ಅವನವನು ಇಲೆಕ್ಷನ್ ಟೈಮ್ನ್ಯಾಗ ಒಂದಿವ್ಸ ರೊಕ್ಕ ಮಾಡ್ಕೊಂತಿದ್ವಿ. ಅವ್ರವ್ರ ಎಲ್ಲಿ ಬೇಕಲ್ಲಿ ಚೆಕಿಂಗಿಗೆ ಕುಂತ ಬಿಟ್ಟಾರ ಪೊಲೀಸರು. ಈ ಗಂಡಸರ್ ಜೀವನ ಎದಕ್ಕೂ ಬೇಡ್ರಿಪ್ಪ. ತಿಂಗಳ 2000 ರೂಪಾಯಿನೂ ಹೆಂಗಸರ್ಗೆ, ಅವ್ರ ರೇಷನ್ ಅಕ್ಕಿನೂ ಹೆಂಗಸರ್ಗೆ. ಇಷ್ಟಕ್ಕ ಮುಗುದಿಲ್ಲ ಹೆಂಗಸರ್ ರಾಜ್ಯ. ಮತ್ತ ಅಕ್ಕಿ ರೊಕ್ಕ ಜಮಾ ಮಾಡ್ತಾರಲ್ರಿ, ಅದು ಹೆಂಗಸರ್ ಅಕೌಂಟ. ಎಷ್ಟು ಕೊಟ್ಟಿದ್ದು ಸಾಕಾಗಿದ್ದಿದ್ದಿಲ್ಲ ಕಾಣಿಸ್ತೈತೆ ಅವಂಗ. ಮತ್ತ ಬಸ್ ಫ್ರೀ ಕೊಟ್ಟಾನ ಅವನವ. ಹಿಂಗಾಗಿ ಅವನ ಹೆಂಗಸೂರ್ ಹಾರಾಡ್ತಾವ್ರಿ ಒಂದ್ ಅಳತಿ ಮನ್ಯಾಗ. ಅವ್ರವ್ರ ಈ ಸರಿ ಯಾರ್ಗಿ ಓಟ್ ಹಾಕ ಮಗನ ಅಲ್ಲ ನಾನ. ಯಾರ ಹರೀಶ್ ಬಂದ್ರ ಏನ್ರಿ, ಯಾರ ನಮ್ ಶೇರೆ ರೇಟ್ ಕಡಿಮೆ ಮಾಡ್ಯಾರ? ಅಲ್ಲ ಕೊಡ್ಬೇಕ್ರಿ, ನಾವು ಹೋಗಿ ಓಟ್ ಒತ್ತಿರ್ತೇವಿ ಇಲ್ರಿ. ಒಂದ 6 ಬಾಟ್ಲಿ ಫ್ರೀ ಕೊಡ್ಬೇಕು ತಿಂಗಳ. ಅವನವನ ನಮ್ಮ ಮಾವು ಕೊಟ್ಟಿದ್ದಿದ್ದು ಸ್ಟೂಲ್ ಬರಬ್ಬರಿ ಇಲ್ಲ, ಕಾಲ ಬಿದ್ದೆ ಬಿದ್ದೆ ಬಿದ್ದೆ.
ಏನಂದಿ? ನಮ್ಮಪ್ಪ ಕೊಟ್ಟಿದ್ದ ಸ್ಟೂಲ್ ಕಾಲ್ ಬರೋಬ್ಬರಿ ಇಲ್ಲ ನಿನಗ? ಹಾ, ಮನ್ಯಾಗ ಮಂದಿ ಬಂದ್ರ ಒಂದ್ ಕುಂದ್ರಾಕ್ ಕುರ್ಚಿ ಇದ್ದಿದ್ದಿಲ್ಲ. ನಮ್ಮಪ್ಪ ಕೊಟ್ಟಿಂದ ಎಲ್ಲ ಬೆಳಕಾಗೈತಿ.
ಬಂದ್ಲ ನೋಡ್ರಿಪ್ಪ. ಅವ್ರ ಅಪ್ಪಗ ಅವ್ರ ಅವ್ಗ ಅವ್ರ ಅಂತಂಬ್ರಿಗೆ ಏನ್ರ ಅನ್ನಿ ಎಲ್ಲಿರ್ತಾಳ ಏನೋ ಪ್ರತ್ಯಕ್ಷ ಆಗ್ಬಿಡ್ತಾಳ. ಏನಂದನಿ?
ಏನಾತ? 2000 ರೂಪಾಯಿ ಹೆಂಗಸರಿಗೆ ಕೊಡ್ತಾನ? ಹಾ, ಅಕ್ಕಿದ ರೊಕ್ಕ ಹೆಂಗಸರಿಗೆ ಹಾಕ್ತಾನ. ಮತ್ತೇನ ಬಸ್ ಫ್ರೀ ಐತೆ. ಮತ್ತ ಇನ್ನೊಂದೇನ? ಮತ್ತೇನ ಅಕ್ಕಿನೂ ಹೆಂಗಸರಿಗೆ ಕೊಡ್ತಾನ. ಕುಡಕ್ ಮೂಳಿ. ಆ ಫ್ರೀ ಕೊಡ್ಲಾರ್ದ ಈ ನಮನಿ ನಿಂದ್ರಾಕ್ ಬರ್ಲಾರ್ದಂಗ್ ಕುಡಕದ್ ಬಂದಿದಿ. ತಿಂಗಳ ಅಕ್ಕಿ ಬದ್ಲಿ ನಿನಗ್ ಬಾಟ್ಲಿ ಫ್ರೀ ಕೊಟ್ರ ಮುಗ್ದ ಹೋತ, ಅಂಗಡಿ ಬಾಕಲಾಗ ಬೀಳ್ತಿ, ಮನೆಗೆ ಬರುದಿಲ್ಲ. ಅಕ್ಕಿ ಫ್ರೀ ಕೊಟ್ರ ನಾನು ಒಬ್ಬಕ್ಕೆ ಉಂತಾನ ಮನ್ಯಾಗ? ಹಾ, ನೀ ಏನ ಗಾಳಿ ಹವಾದ ಮೇಲೆ ಇರ್ತೀಯ?
ಹಾ, ಅಕ್ಕಿ ಬಿಡು, ಮನೆ ಮಂದಿ ಉಂತೇವಿ. ರೊಕ್ಕ ಹಾಕ್ತಾನಲ್ಲ 2000 ರೂಪಾಯಿ, ಅದನ್ನ ಯಾರಿಗ್ ಕೊಡ್ತಿದಿ?
ಅದನ್ನ ಯಾರಿಗ್ ಕೊಡ್ತಾನೆ? ಅಕ್ಕಿ ಒಂದು ಫ್ರೀ ಕೊಟ್ರ ಹಿಂದ ಮುಂದ ಏನು ಬೇಡನ? ಪಲ್ಯ ಸಾರು ಅದನ್ನ ಯಾರು ಕೊಡ್ತಾರ? ಹಾ, ಎಣ್ಣೆ ಬೇಕು, ಉಪ್ಪು ಬೇಕು, ಖಾರ ಬೇಕು, ಅರ್ಶಿನ ಪುಡಿ ಬೇಕು. ಹಾ, ಕಾಯಿಪಲ್ಯ, ಉಳ್ಳಾಗಡ್ಡಿ, ಟಮಾಟಿ, ಹಸೆಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಒಂದ್ ಹಿಡಿದು ಎಲ್ಲ ಬೇಕ. ಒಂದ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ ಜೀವನ. ಆದ್ ಹೋಗ್ಲಿ, ಎಣ್ಣೆ ರೇಟ್ ನೋಡಿದಿಲ್ಲ, ಮುಗುಲಿಗೆ ಮುಟ್ಟೈತಿ.
ಹೌದಲೇ, ಎಣ್ಣೆ ರೇಟ್ ಬಾಳ ಏರೈತಿ.
ಹಿಂದಕ ಎಣ್ಣೆಗ ಒಗ್ಗರಣೆ ಮಾಡಿ ಚುಮ್ಮರಿ ಅವಲಕ್ಕಿ ಕಮ್ಮಗ ಹಚ್ಕೊಂಡು ತಿಂತಿದ್ವಿ. ಈಗ ಹಂಗ ಬಂದಿಲ್ಲ ಪರಿಸ್ಥಿತಿ. ಆ ನೀರ್ ಹಾಕಿ ಒಗ್ಗರಣೆ ಮಾಡೋದಾಗೈತಿ ಬಾಳೆವ.
ಅಯ್ಯೋ ನನ್ನ ತಲಿನ, ಆಕಿ ತಂದ ಅಡ್ಗಿದ ಎಣ್ಣಿದ್ ಮಾತಾಡಕತ್ತಾಳ. ನಾ ತಿಳ್ಕೊಂಡೇನಿ ನನ್ನ ಎಣ್ಣಿ ಬಗ್ಗೆನ ಹೇಳಕತ್ತಾಳ ಅಂತ ಹೇಳಿ.
ಅಷ್ಟ ಅಲ್ಲ, ಯಾವಾಗಾರ ಒಮ್ಮೆ ಹಬ್ಬ ಹುಣ್ಣಿಮ್ಯಾಗ ಸೋನಾ ಮಸೂರಿ ಅಕ್ಕಿ ಅನ್ನ ಮಾಡಿ ಉಣ್ಬೇಕಂದ್ರ 65-70 ರೂಪಾಯಿ ಕಿಲೋ ಅಕ್ಕಿ ಆಗ್ಯಾವ. 2000 ಕೊಟ್ರ ಯಾವ ಮೂಲಿಗೆ ಸಾಲ್ತತಿ? ಕಾಯಿಪಲ್ಲೆ ರೇಟ್ ಎಷ್ಟೈತಂತ ಕೇಳಿಯ ಒಮ್ಮೆರ? ಸಂತಿಗೆ ಒಂದ್ ದಿನಾನರ ಕೈ ಚೀಲ ಹಿಡ್ಕೊಂಡು ಹೋಗಿಯ? ಟಮಾಟಿ 100 ರೂಪಾಯಿ ಆಗಿರ್ತತಿ. ಆದ್ ಒಂದಿಟ್ಟು ಇಳೀತಪ್ಪ ಅನ್ನೋದ್ರಾಗ ಉಳ್ಳಾಗಡ್ಡಿ ರೇಟ್ ಏರಿರ್ತತಿ. ಎರಡು ಒಂದಿಟ್ಟು ರೇಟ್ ಇಳದವಪ್ಪ ಅಂದ್ರ ಹಸೆಕಾಯಿ ಮೊದಲ ಖಾರ ಮೂಳಿ ಯಾ ನಮ್ನಿ ರೇಟ್ ಏರ್ತತಂತ ಮಾಡಿ. ತಿನ್ನದರ ಎದನ್ ತಿನ್ಬೇಕಂತ ಗೊತ್ತಾಗಂಗಿಲ್ಲ.
ಇಷ್ಟು ಸರ್ಕಾರ ಫ್ರೀ ಕೊಟ್ರು ಇಷ್ಟು ಪ್ರಾಬ್ಲಮ್ ಆಗ್ಯಾವ.
ಯಾ ಫ್ರೀ ಕೊಟ್ರು ನಾವ್ ದುಡುಕ್ ತಿಂದಂಗ ಆಗಂಗಿಲ್ಲ. ನಿನಗೆ ಯಾಕೆ ತಿಳಿವಲ್ದ ಕುಡುಕ್ ಮೂಳಿ? ಕುಂತ ತಿಂದ್ರ ಕುಡಿಕಿ ಹೊನ್ನ ಸಾಲಂಗಿಲ್ಲ ಅಂತ. ಅದೊಂದ್ ಸಿಳಿ ಮಿಳಿ 2000 ಅದೈತ ಅಕ್ಕಿ ಏನ್ ಸಾಲ್ತತೆ ಬಾಳೆಕ್ಕ? 500 ರೂಪಾಯಿ ಅಂದ್ರ 10 ರೂಪಾಯಿ ಇದ್ದಂಗ ಈ ಕಾಲದಾಗ. ಇಂಥವೆಲ್ಲ ಸುಡುಗಾಡ ಫ್ರೀ ಕೊಡು ಬದ್ಲಿ ನಮ್ಮ ಮಕ್ಕಳಿಗೆ ಒಂದು ಚಲೋ ಸಾಲಿ ಕಲ್ಸಿದ್ರ ಆಕಿತ್ತ, ಆರಾಮಿದ್ದಾಗ ತೋರಿಸ್ಕೊಳಕ ಒಂದು ಚಲೋದ ದವಾಖಾನಿ ಕಟ್ಟಿದ್ರ ಆಕಿತ್ತ. ಅದು ಎಲ್ಲ ಹೋಗ್ಲಿ, ಈ ನಮ್ಮ ರೈತರಿಗೆ ಒಂದೊಂದು ಬೋರ್ ಹಾಕಿಸ್ಕೊಟ್ರ ಹೊಲದಾಗ ಈ ಅಕಾಲಿಕ ಮಳೆಯಿಂದ ಬರಗಾಲ ಬಂದು ತತ್ತರಿಸುದರ ತಪ್ತೈತಿ. ಇಂಥದೆಲ್ಲ ಬಿಡ್ತಾರ. ಅದನ್ನ ಫ್ರೀ ಇದನ್ನ ಫ್ರೀ, ಯಾವ್ದು ಫ್ರೀ ಬೇಡಾಗೈತ್ ನಮಗ. ಬೆಳೆದ್ವಿ ಅಂದ್ರ ಹೊಲದಾಗ ಏಟ್ ತಿಂದೇವಿ ಏಟ್ ಬಿಟ್ಟೇವಿ.
ಆದ್ರೂ ಹೆಂಗಸೂರ್ಗೆ ಬುದ್ಧಿ ಇಲ್ಲ ಅಂತಾರ. ತಪ್ಪು ಬಿಡು, ನನ್ನ ಹೆಂಡತಿಗೆ ಬಾರಿ ಬುದ್ಧಿ ಐತಿ. ಈ ವಿಚಾರ ನನ್ ತಲೆಗೂ ಬಂದಿದ್ದಿಲ್ಲ ನೋಡು. ಅದ್ ಹೋಗ್ಲಿ ಬಿಡ, ಅದಾಗ ಆಗೋಲ್ದಕ್ಕ ಏನ್ ಮಾಡಿ ತಿನ್ನಾಕ?
ಏನಾರ ಯಾಕೆ ಹಾಳಾಗ್ ಹೋಗೋಲ್ದ್ ಬಿಡು, ನಿನಗೇನಾಗದೈತಿ? ಕಂಠ ಪೂರ್ತಿ ಕುಡಿಯೋದು, ಹೊಡೆ ತುಂಬ ಉಣ್ಣೋದು, ಕಣ ತುಂಬ ನಿದ್ದಿ ಮಾಡೋದು, ಇವು ಮೂರು ಬಿಟ್ರೆ ಏನ್ ಗೊತ್ತೈತಿ ನಿನಗ? ಈ ಇಲೆಕ್ಷನ್ ಮುಗಿಯ ಮಟ ನೀ ಏನ ಮನಿ ಹೊಂದಂಗಿಲ್ಲ ಬಿಡ ನೀನ.
ಏನ್ ಇಲೆಕ್ಷನ್ ಅಲ್ಲಿ ರೊಕ್ಕ ಯಾರ ಮನಿಗ್ ಬಂದೈತ್ಯೋ, ಯಾರ್ ತಂದ್ ಹಂಚಾಕತ್ತಾರೋ, ಯಾರ ಮನ್ಯಾಗ ಬಂದ್ ಬಿದ್ದೇತ್ಯೋ, ಯಾವ ಓಣ್ಯಾಗ ಹಂಚಾಕತ್ತಾರ ಒಂದು ತಿಳಿವಲ್ದಲ್ಲಿ. ಎಲ್ಲಿ ಹೋದ್ರ ಹೊಸ ರೊಕ್ಕ ಸಿಗ್ತಾವಂತ ನಾವ್ ಅಡ್ಡಾಡಕತ್ತಾನೆ ಎಣ್ಣೆ ಕುಡುದು ತಲಿ ಓಡಿಸ್ಕೊಂತ. ಅವ್ರವ್ರ ಬೋಸಡಿ ಮಕ್ಳು ಒಳಗಿಂದ ಒಳಗ ತಾವ ತಿಂತಾರ, ಒಬ್ರು ಬಾಯ ಬಿಡವಲ್ರ.
ಅಲ್ಲ ಮೂಳಿ, ಅವ್ರೆಲ್ಲರ ಯಾಕೆ ಹಂಚವಲ್ರ ಬಿಡವಲ್ರ? ನಿನಗೆ ಯಾಕೆ ಬೇಕಾಗೈತಿ? ಮನಿ ಬಾಳೆ ಮಾಡ್ಕೊಂಡಿದ್ರ ಸಾಕಾಗಂಗಿಲ್ಲನ?
ಅಲ್ಲಲ್ಲಿ ಓಟ್ ಹಾಕರ್ಗೆ ನಮಗ್ ಹಂಚ್ರಿ ಅಂತ ರೊಕ್ಕ ಕೊಟ್ಟಿರ್ತಾರ. ಇವ್ರವ್ರ ಇವ್ರು ಕೆಟ್ಟ ಹುಳ ಸುಳೆ ಮಕ್ಳು ಇರ್ತಾರಲ್ಲ, ಬರೇ ತಮ್ಮ ಮನಿನ ತುಂಬ್ಕೊಂತಾರ.
ಯಾರಾರ ಯಾಕೆ ತುಂಬ್ಕೋವಲ್ರಕ? ನಿನಗೆ ಎದಕ್ ಬೇಕಾಗಿತ್ತು ಊರು ಸಾಬರಿ? ಎಲ್ಲಿಂದ ಬಂದಿದ್ ರೊಕ್ಕ ಎಲ್ಲೇ ಹೊಕ್ಕತಿ? ಇಂಥದೆಲ್ಲ ಬಿಡು. ಏನ ಒಂದ್ ಎರಡ್ ಆಕಳ ತಗೊಂಡು ಹೈನ ಮಾಡಿದ್ವಿ ಅಂದ್ರೆ ಜೀವನ ನಡೀತೈತಿ. ಇಂಥದ್ ವಿಚಾರ ಮಾಡ. ಅದೇನ ಅಂತಾರಲ್ಲ, ಊರ್ ಚಿಂತಿ ಮಾಡಿ ಮುಲ್ಲಾಸ್ ಹೋಗಿದ್ನಂತ. ಅವ್ರ ರೊಕ್ಕ ಮಾಡ್ತಾರ ಇವ್ರ ಗಂಟ ಮಾಡ್ಕೊಂತಾರ ಅಂತ ನೋಡೋದ್ರಾಗ ನಿನ್ ಜೀವನ ಹೊಕ್ಕತಿ ಹಾಳಾಗಿ.
ಎಲ್ಲಿ ಹೋತಲೇ, ಎಲ್ಲಿ ಹೋತ? ಇಷ್ಟೊತ್ತನ ಕಣ್ಣು ತೆಗೆದು ನೋಡಿದ್ದೇ ಇಲ್ಲ ನಾನ.
ನಿನಗೇನ ತಲಿ ಬರಬರಿ ಐತೇನಿ ಇಲ್ಲ? ಹಂಗ್ಯಾಕ ಹಿಂದ ಮುಂದ ಹುಡ್ಕ್ಯಾಡಕತ್ತಿ? ಏನ್ ಕಳ್ಕೊಂಡಿ?
ಆ, ನಾ ಏನು ಕಳ್ಕೊಂಡಿಲ್ಲ, ನೀ ಕಳ್ಕೊಂಡಿಯಲ್ಲ.
ನಾ ಕಳ್ಕೊಂಡೇನೆ? ನಾ ಏನ್ ಕಳ್ಕೊಂಡೇನಿ?
ನಿನ್ ತಲಿ ಮೇಲೆ ಇರ್ತಿತ್ತಲ್ಲಿ ದೊಡ್ಡ ತುರುಬ, ಎಲ್ಲಿ ಹೋಗೇತಿ? ಲೇ ನಿನ್ನವನ, ನಕಲಿ ತುರುಬದ ಗಂಟ ತಲ್ಯಾಗ ಸಿಗಸ್ಕೊಂಡು ಮಂದಿನ ಯಾಮಾರಿಸ್ತಿದ್ದೇನೆ.
ಎಲ ಮೂಳಿ, ಆ ನಕಲಿ ತುರ್ಬಾತ್ ಎಲ್ಲ ಸಿಗಸ್ಕೊಂತಿದ್ನ್ಯಾ? ಏನಿನ ಮಾರ್ಯಾಗ ಮದ್ದರಿಲಿ, ಆ ಕಟ್ಕೊಂಡ್ ಹೆಂಡತಿ ಎಂತದ್ ಮಾತಾಡ್ತಾನ ನೋಡಿವ ಕುಡದ್ ನಿಷೇಧಾಗ. ಆ ಬ್ಯಾಸ್ಗಿ ಜಳಕ್ಕ ತಲಿ ಅನ್ನೋದು ಕಡ್ಯಾಕ್ ಕುಂತತಿ. ಆ ಅದಕ್ಕ ನಾಕ್ ಶಾಂಪೂ ಹಾಕಿ ಹರ್ಕೊಂಡೆ ನೀಗ.
ಎರ್ಕೊಂಡಿನ, ನನಗೇನ್ ಗುರ್ತು?
ನಿನಗಿಂತದೆಲ್ಲ ಏನ್ ಗೊತ್ತಾಕತಿ? ಮನ್ಯಾಗ ಇದ್ರಲ್ಲ ಗುರ್ತಾಗೋದು. ಆ ಬರೇ ಕುಡಿಯೋದು, ಊರು ಸಬರಿ ಮಾಡೋದು, ಹೊತ್ತು ಮುಣಗಿನ ಮನಿಗ್ ಬರೋದು. ನೋಡ, ಹೇಳಾಕುಂತಂತ ತಿಳ್ಕೊ, ನೀ ಗಟ್ಟಿದ್ರ ಜಗತ್ತ ಗಟ್ಟಿ ಅಂತ. ಅದಕ್ಕಿಂತ ಊರು ಉಸಾಬರಿ ಬಿಟ್ಟು ನಿನ್ನ ಮನಿ ಉಸಾಬರಿ ಮಾಡೋದು ಕಲಿ.
ಯಾಕರ ಬನ್ಯೋ ಯಪ್ಪ ಮನಿ ಕಡೆ ದಾರಿ ತೆಪ್ಪಿ. ಆ ತಣ್ಣಗ ಅಲ್ಲೇ ಎಲ್ಲರ ಗುಡಿ ಕಟ್ಟಿ ಮ್ಯಾ ಮುಕ್ಕೊಂಡಿದ್ರು ನೋನ ಮಸ್ತ್ ನಿದ್ದೆರ ಹಾಕಿದ್ವ. ಬರೇ ಮಾತ್ನ್ಯಾಗ ಹೊಟ್ಟಿ ತುಂಬಿಸ್ತೀನಿ, ಏನಾರ ಹಾಕ್ತೀಯ ಹೊಟ್ಟಿಗೆ?
ಕಾರ್ಬೇಳಿ ರೊಟ್ಟಿ ಮಾಡಿಟ್ಟೇನಿ, ನಡಿ ಉಂಡು ಒಂದ್ ಚಲೋ ಆಕಳ ನೋಡ್ಬಾ. ಏನ ಹಿಂಗ್ ಕುಂತ್ರ ನಡೆಯಂಗಿಲ್ಲ ಮಂತ್ಯಾನ ಹೇಳಿರ್ತಾನ ಕೇಳು.
ಹ್ಞೂ ಹ್ಞೂ, ಆತ್ ತಗೋ, ರೊಟ್ಟಿ ಹಚ್ಚಿ ಕೊಡು ನಡಿ.
ಬರ್ರಿ, ಹಚ್ಕೊಡ್ತಾನಿ.
ಹುಟ್ಟಿದ್ರು ಅವನ ಅವನ ಶ್ರೀಮಂತರ ಮನ್ಯಾಗ ಹುಟ್ಟಬೇಕು ನೋಡು, ಯಾಟ್ ಹೆಂಗಸನ ಇರಂಗಿಲ್ಲ.
ಆ ಶ್ರೀಮಂತರ ಮನ್ಯಾಗ ಹುಟ್ಟಬೇಕಾಗಿತ್ತ? ಹುಟ್ಟಬಾರ್ದನ ಯಪ್ಪ? ಪುಣ್ಯ ಬರ್ತಿತ್ತಲ್ಲ ಏಳು ಜನ್ಮಕ್ಕ, ನನಗಿದಿ ಯಾಕಿದ್ದಿಲ್ಲ.
ನೋಡ್ ನೋಡಿಕಿನ, ನನ್ನ ಮನಸ್ನ್ಯಾಗ ಇದ್ದಿದ್ ಒಂದ್ ಏನಾರ ಅನ್ಕೊಳಂಗಿಲ್ಲ ನೋಡು, ಎಲ್ಲದಕ್ಕೂ ಒಂದ್ ಕ್ವಾಂಕ ತಂದ ಬಿಡ್ತಾಳ ನಡಕ.
ನಿನ್ ನಿಷೇಧಾಗ ಮಾತಾಡೋ ಮಾತ ಹಂಗಿರ್ತಾವ. ಒಂದು ಬದುಕರ ಆಗಿದ್ದಲ್ಲ, ಒಂದು ಬಾಳೆನರ ಆಗಿದ್ದಲ್ಲ. ಶ್ರೀಮಂತರ ಮನ್ಯಾಗ ಹುಡ್ತಿದ್ನಂತ. ಆಕಳ ತಂದು ಗೋಪ್ತಾಯಿ ಸೇವಾ ಮಾಡ. ಏನ ಆಕಳ ಹೊಟ್ಯಾಗ ಅಚ್ಚರ್ ಬಂಗಾರ ಅಂತ, ಮನಿ ಉದ್ಧಾರ ಆಕತಿ.
ಆತ್ ತಗೋ, ಬರೇ ಬುದ್ಧಿ ಹೇಳೆ ಹೊಟ್ಟಿ ತುಂಬಿಸ್ತಿ ಏನ್ ರೊಟ್ಟಿ ಹಚ್ಚಿ ಕೊಡ್ತೀಯ?
ಬಾ, ಹಚ್ಚಿಡ್ತಾನಿ.
ನೋಡ್ರಿ, ನಮ್ಮೂರಾಗಂತ್ರು ಇಲೆಕ್ಷನ್ ಇಂದ ಇಷ್ಟು ಕತಿ ಐತಿ. ನಿಮ್ಮೂರಾಗೂ ಹಿಂಗ ಐತೇನ್ರಿ? ನಿಮ್ಮೂರಂದು ಇಲೆಕ್ಷನ್ ಪರಿಸ್ಥಿತಿ ಹೆಂಗೈತಿ ಅನ್ನೋದು ಒಂದ್ ಕಮೆಂಟ್ ಮಾಡಿ ಹೇಳ್ರಿ ನಮಗ.
ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ.
ಲೈಕ್ ಮಾಡ್ರಿ ಮತ್ತ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡ್ರಿ.
ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.